ಮಾಜಿ ಸಂಸದ ಎಲ್.ಆರ್. ಶಿವರಾಮೇಗೌಡ ಅವರನ್ನು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಪಕ್ಷದ ಮಾಧ್ಯಮ ವಕ್ತಾರರಾಗಿ ನೇಮಕ ಮಾಡಲಾಗಿದೆ ಎಂದು ಉಪಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಆದೇಶ ಹೊರಡಿಸಿದ್ದಾರೆ. ಮಾಧ್ಯಮ ವಕ್ತಾರರಾಗಿ ನೇಮಕವಾದ ಹಿನ್ನೆಲೆ ನಾಗಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎಲ್.ಆರ್. ಶಿವರಾಮೇಗೌಡರ ಅಭಿಮಾನಿಗಳನ್ನು ಇಂದು ತಮ್ಮ ನಾಗಮಂಗಲದ ಸ್ವಗೃಹದಲ್ಲಿ ಭೇಟಿಯಾಗಿ ಕುಶಲೋಪಚಾರಿ ವಿಚಾರಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು ತಮ್ಮ ಕುಂದುಕೊರತೆಗಳನ್ನು ತಿಳಿಸಿದರು. ಮಾಜಿ ಸಂಸದ ಎಲ್.ಆರ್. ಶಿವರಾಮೇಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮಾಧ್ಯಮ ವಕ್ತಾರನ್ನಾಗಿ ನೇಮಕ ಮಾಡಿರುವುದಕ್ಕೆ ಪಕ್ಷದ ಅಧ್ಯಕ್ಷರಿಗೆ ಧನ್ಯವಾದಗಳು ಅರ್ಪಿಸುವೆ. ನಾನು ಪಕ್ಕಾ ಕಾಂಗ್ರೆಸ್ ಹಾಗೂ ನನ್ನ ಮಗ ಕ್ಷೇತ್ರದ ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುತ್ತಾರೆ. ಸಚಿವ ಚೆಲುವರಾಯಸ್ವಾಮಿರವರ ಜೊತೆಗೂಡಿ ಒಂದು ಸಭೆಯನ್ನು ಏರ್ಪಾಟು ಮಾಡಿ ಕಾಂಗ್ರೆಸ್ ಪಕ್ಷದ ಉನ್ನತಿಗಾಗಿ ದುಡಿಯುತ್ತೇನೆಂದರು.
ಇತ್ತು, ಅವರು ಟೂರ್ ಮಾಡ್ತಾವ್ರೆ, ಅವ್ರಿಗೂ ಬ್ಯುಸಿ ಇದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕಾಗಿಲ್ಲ. ಒಂದು ಎರಡು ಸರಿ ಸೇರಿ ಮಾತಾಡಬೇಕು ಅಂತ ಇದ್ದೆ, ಒಟ್ಟಲ್ಲಿ ಟೈಮ್ ಆಗಿಲ್ಲ. ಅದಕ್ಕೆ ನಾನು ನಮ್ಮ ಜನ ಬೇಜಾರಾಗಿ ಅತ್ತ ಇತ್ತಾಗ ಹೋಗೋದು ಬೇಡ, ಅಟ್ಲೀಸ್ಟ್ ಅವ್ರನ್ನೆಲ್ಲ ಒಗ್ಗಟ್ಟಾಗಿ ಉಳಿಸ್ಕೋಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ಬರ್ತಾಯಿದ್ದೀನಿ.
ಸರ್, ಹಂಗೆ ಲೆಕ್ಕ ಹಾಕೊಂಡ್ರೆ
ಈಗ ನಾನು ಕಾಂಗ್ರೆಸ್ಸಲ್ಲಿದ್ದೀನಿ, ಚಲುವರಾಯಸ್ವಾಮಿಯವರು ಕಾಂಗ್ರೆಸ್ಸಲ್ಲಿದ್ದಾರೆ. ಇಲ್ಲಿ ಮೂಲ ಹೊಸಬರು ಪ್ರಶ್ನೆ ಇಲ್ಲ. ನಾವು ಪಾರ್ಟಿಗೆ ಸೇರ್ಕೋಬೇಕಾದ್ರೆ ಅವ್ರ ಜೊತೆ ಮಾತಾಡ್ಕೊಂಡಿದ್ದೀವಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ, ತಲೆ ಕೆಡಿಸ್ಕೋಬೇಡಿ ಅಂತ. ನಾನು ಇವತ್ತಿನ ಪರಿಸ್ಥಿತಿನಲ್ಲಿ ನಾನು ಚಲುವರಾಯಸ್ವಾಮಿ ಪರದಲ್ಲಿದ್ದೀನಿ. ಚಲುವರಾಯಸ್ವಾಮಿ ಹೆಂಗೆ ಉಪಯೋಗಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ನೀವು ಹೇಳ್ತಾ ಇದ್ದೀರಾ.
ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೋಬೇಕಾಗಿರೋರು ಅವರು. ನಾವು ಅವ್ರು ಎಲ್ಲಿ ಕರೆದ್ರು ಹೋಗ್ತೀವಿ. ಅವರೇ ಕರೀದೇ ಇದ್ರೆ ನಾನು ಮಾಡೋದ್ರಲ್ಲಿ ಏನಿದೆ?
ಈ ಕುರಿತಾಗಿ ಏನಾದ್ರು ರಾಜ್ಯ ಹೈಕಮಾಂಡ್ ಗಮನಕ್ಕೆ ಹಾಕಿದ್ದೀರಾ ಸರ್ ಕಡೆಗೆ?
ನಾನು ಅದು ಕೇಳೋಕ್ಕೆ ಹೋಗಿಲ್ಲ. ಈಗ ನನ್ನ ಡ್ಯೂಟಿ ನಾನೇನು ಮಾಡಿದ್ದೀನಿ, ನಾನೀಗ ನನ್ನ ಜನ ಮಾತಾಡ್ಸೋಕೆ ನಾನು ಯಾರನ್ನಾರು ಕೇಳಬೇಕಾ? ಈಗ ನಾನು ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಕಳ್ಸೋಕ್ಕಾಗುತ್ತಾ? ಎಲ್ಲ ನನ್ನ ನೋಡಿ ನಾನು ಬರ್ತೀವಿ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಹಾಕಿರೋದು ನೋಡಿ ಬಂದವರು.
ಸರ್, ನಮ್ಮ ಪ್ರಶ್ನೆ ನೀವು
ಚಲುವರಾಯಸ್ವಾಮಿ ಅವ್ರನ್ನೇ ಕೇಳಬೇಕು.
ನಿಮ್ಮ ನಡುವೆ ಏನು ಒಡಂಬಡಿಕೆ ಆಗಿದೆ ಅಂತ ಇನ್ನು ನೀವು ಹೇಳಿಲ್ವಲ್ಲ ಸರ್ ನೀವು?
ಚಲುವರಾಯಸ್ವಾಮಿ ಯಾವ ಒಡಂಬಡಿಕೆನೂ ಆಗಿಲ್ಲ. ಹೇಳಿದ್ದೆ ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ದೀನಿ. ಅವ್ರಿಗೆ ಹೇಳಿದ್ವಿ, ನಾನು ಮಾತಾಡಿದ್ವಿ ಅದರಲ್ಲಿ. ಚಲೋ, ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ತೀನಿ ಅಂತ ತಕ್ಷಣಕ್ಕೆ ಇಲ್ಲಿ ಸಭೆ ಸಮಾರಂಭಗಳಿಗೆ ಕರಿಬೇಡ ಅಂತ ಹೇಳಿದ. ಇಲ್ಲ ಈಗ ನಾವು ಬಂದಿದ್ದೀವಿ ಇವತ್ತು, ನಮ್ಮ ಕುಮಾರ್ ತೀರೋಗಿದ್ದ, ಹೋಗಿ ನೋಡ್ಕೊಂಡು ಹೋಗ್ತಾರೆ. ನಾನು ಹೋಗಿ ನಾವು 1.5 ಗಂಟೆ ಲೇಟ್ ಆಯಿತು ನನಗೋಸ್ಕರ ಬಾಡಿ.
ಕಾರ್ಯಕ್ರಮದಲ್ಲಿ ವಕೀಲ ರಾಮೇಗೌಡ, ಬಿದರಿಕೆರೆ ಮಂಜೇಗೌಡ, ಬಿಂಡಿಗನವಿಲೆ ಸತ್ಯಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೇಮರಾಜ್, ಚೆನ್ನಪ್ಪ ಹಾಗೂ ಶಿವರಾಮೇಗೌಡ ಅಭಿಮಾನಿಗಳು ಭಾಗವಹಿಸಿದ್ದರು.